ನಾನು ಮೈಸೂರಿನ ಫೋರಂ ಮಾಲಿಗೆ ಬಂದಿದ್ದೀನಿ. ನೋಡಿ, ಪಾರ್ಕಿಂಗ್ ವ್ಯವಸ್ಥೆ ಹೇಗಿದೆ. ಮಾಲ್ ಎಂಟ್ರಿ ಆಗಿದ್ದೀವಿ. ನೋಡಿ ಹೀಗಿದೆ. ನೋಡಿ ಫ್ರೆಂಡ್ಸ್, ಫೋರಂ ಮಾಲಿನ ಒಳಗಡೆಯ ದೃಶ್ಯ. ಫೋರಂ ಮಾಲಿಗೆ ಬಂದಿದ್ದೀನಿ ನಾನು. ನೋಡಿ ನೋಡಿ, ಕ್ರಿಸ್ಮಸ್ ಇರೋದ್ರಿಂದ ಕ್ರಿಸ್ಮಸ್ಸಿಗೆ ಸಂಬಂಧಪಟ್ಟಂಗೆ ಎಲ್ಲ ಸ್ಟಾರ್ಸು ಎಲ್ಲ ಅರೇಂಜ್ಮೆಂಟ್ಸ್ ಇದೆ. ನೋಡಿ, ಫಸ್ಟ್ ಫ್ಲೋರ್ ಹೀಗೆ ಕಾಣ್ತಾ ಇದೆ, ಮೇಲೆ ಹೀಗಿದೆ, ಚೆನ್ನಾಗಿದೆ ಮಾಲು. ಯಾರು ಮೈಸೂರು ಸುತ್ತಕ್ಕೆ ಬಂದಾಗ ಸೊ ಇಲ್ಲೂ ಒಂದು ವಿಸಿಟ್ ಕೊಡಿ. ಮಾಲ್ ಎಲ್ಲ ಚೆನ್ನಾಗಿದೆ, ದೊಡ್ಡ ಮಾಲ್ ಇದು. ಬೆಂಗಳೂರಲ್ಲಂತೂ ತುಂಬಾ ಮಾಲ್ಸ್ಗಳಿದಾವೆ, ಮೈಸೂರಲ್ಲಿ ಇದು ತುಂಬಾ ದೊಡ್ಡದು, ಚೆನ್ನಾಗಿದೆ ಮಾಲು. ಈಗ ಕ್ರಿಸ್ಮಸ್ ಅಲ್ವಾ, ಸೊ ನೋಡಿ ಕ್ರಿಸ್ಮಸ್ ಟ್ರೀಯನ್ನು ಡೆಕೋರೇಟ್ ಮಾಡಿದ್ದಾರೆ. Christmas tree. ಇದು ಥರ್ಡ್ ಫ್ಲೋರ್. ಸೊ ಇಲ್ಲೆಲ್ಲ ಬಟ್ಟೆ ಅಂಗಡಿಗಳಿದ್ದಾವೆ, ಸೂಟ್ಕೇಸು. ನೋಡಿ ಈ ಸ್ನೇಹಿತರೆ, ಯಾರ್ಯಾರಿಗೆ ಏನೇನು ಬೇಕು ಬೇಗ ಬೇಗ ತಗೊಳ್ಳಿ, ಏನೇನು ಇಷ್ಟ ಆಗ್ತಾ ಇದೆ ನೋಡಿ. ನಮ್ಮ ಈಗಿನ ಬ್ರಿಟಿಷರು ಹೇಗಿದ್ದಾರೆ.
ಸೊ ಅವಾಗ ಇರ್ಲಿಲ್ವಲ್ಲ ನಾವು, ಇವಾಗ ನೋಡ್ಕೊಳ್ಳಿ ಬ್ರಿಟಿಷರಿಗೆ, ಇವಾಗಿನ ಬ್ರಿಟಿಷರು ಹೇಗಿದ್ದಾರೆ ಅಂತ ನೋಡಿ. ಇವಾಗಿನ ಬ್ರಿಟಿಷ್
Oh my God, this is video. Merry Christmas, guys! <laughs> Hey!
ನೋಡಿ ಹೇಗಿದೆ ಕೆಳಗಿನಿಂದ, ಈ ಫ್ಲೋರಿಂದ ಹೇಗೆ ಕಾಣಿಸ್ತಾ ಇದೆ ನೋಡಿ. ಮೆರಿ ಕ್ರಿಸ್ಮಸ್ ಅಲ್ವಾ, ಹಾಗಾಗಿ ಇವರೆಲ್ಲ ಏನ್ ಮಾಡ್ತಿದ್ದಾರೆ, ಕ್ರಿಸ್ಮಸ್ ವಿಶ್ ಮಾಡ್ತಾ ಮಾಡ್ತಾ ಎಲ್ಲರೂ ಫೋಟೋ ತಗೊಳ್ತಿದ್ದಾರೆ ಇವ್ರ ಜೊತೆ. ಅದೇ ಅಂಗಡಿಗಳು, ಅದೇ ಸೂಟ್ ಕೇಸ್, ಬ್ಯಾಗ್ಸ್. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಮೇಲಿಂದ ನೋಡ್ತಾ ಇದ್ರೆ. ನೋಡಿ ಸ್ನೇಹಿತರೆ, ಇದೆಲ್ಲ food court. Pizza, burger, French fries ಅದೆಲ್ಲ ಇಲ್ಲಿ ಸಿಗುತ್ತೆ. ಸೊ ಇದು ನೋಡಿ ಟಾಯ್ಸ್ ಶಾಪು. ನನ್ನ ಟೆಡಿ ಬೇರ್ಸ್ ಅಂದರೆ ನನಗಂತೂ ತುಂಬ ಇಷ್ಟ, ಚಿಕ್ಕವಳಿಂದನೂ ಇಷ್ಟ. ಸೊ ಇದೆಲ್ಲ ನೋಡಿದ್ರೆ ನನಗೆ ಇವಾಗಲೂ ಸಹ ಖುಷಿ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಟಾಯ್ಸ್ ಎಲ್ಲ. ವಾವ್, ನಾನಂತೂ ಈ ಟಾಯ್ ಶಾಪಿಗೆ ಬಂದಾಗ ನಾನು ಇವಾಗಲೂ ಸಹ ಮಗು ಆಗ್ಬಿಡ್ತೀನಿ, ಅಷ್ಟು ಖುಷಿ ಆಗತ್ತೆ ಇದೆಲ್ಲ ನೋಡಿದ್ರೆ. ತಗೋಬೇಕು ಅಂತಾನೂ ಆಸೆ ಆಗತ್ತೆ, ಅಂದರೆ ಏನು ಮಾಡೋದು, ಇಟ್ಕೊಂಡು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಫುಲ್ಲು ಡಸ್ಟ್ ಆಗ್ಬಿಡತ್ತೆ ಮನೆಯಲ್ಲಿ. ನೋಡಿ ವಾವ್, ಎಷ್ಟು ಚೆನ್ನಾಗಿದೆ ಟೆಡಿ ಬೇರ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ.
ನೋಡಿ ಎಲ್ಲ ಅರೆ ಟಾಯ್ಸು, ಇದೆಲ್ಲ ಮಕ್ಕಳ ಆಟಿಕೆಗಳ ಶಾಪ್ ಇದು. ಸೊ ಎಲ್ಲ ಕಡೆ ನಿಮಗೆ ಆಟಿಕೆಗಳೇ ಕಾಣಿಸುತ್ತೆ. ಇದು ಗೇಮ್ಸ್ ಆಡ್ಬೋದು ನೋಡಿ, ಅಲ್ಲಿಂದ ಎಲ್ಲ ಕಾಣಿಸ್ತಾ ಇರ್ಬೋದು. ಬಾರ್ಬಿ ಡಾಲ್ಸ್ ಇದ್ದಾವೆ ನೋಡಿ, ಸ್ಪೈಡರ್ ಮ್ಯಾನ್ಗಳು, ಕಾರ್ಸು, ಜೀಪು, ರಿಮೋಟ್ ಕಾರ್ಸು ಪ್ರತಿಯೊಂದು ಇಲ್ಲಿದ್ದಾವೆ. ಚೆನ್ನಾಗಿದೆ ಎಲ್ಲದನ್ನು. ಎಲ್ಲದನ್ನು ಚೆನ್ನಾಗಿದೆ, ಆದರೆ ಬೆಲೆ ಮಾತ್ರ ಕೇಳೋ ಹಾಗಿಲ್ಲ. ಎಲ್ಲ ಕಾಸ್ಟ್ಲಿ. ನಾರ್ಮಲ್ ಶಾಪ್ಗಳಿಗಿಂತ ಮಾಲಲ್ಲಿ ಏನಿರುತ್ತೆ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಇದು ಎಲ್ಲ ನೋಡ್ಕೊಂಡು ಹೋಗಬೇಕು ಅಷ್ಟೇ, ನಾವು ತಗೊಳಕ್ಕೆ ಯೋಚನೆ ಮಾಡೋಕ್ಕಾಗುತ್ತೆ. ಆ ವಸ್ತುವಿನ ಬೆಲೆ ಅದೇ ಆದರೆ ಸರಿ, ಕೊಡೋಕ್ಕೇನು ಬೇಜಾರಾಗಲ್ಲ, ತಗೋಬೋದು. ಆದರೆ ನಾರ್ಮಲ್ ಅಂಗಡಿಗಿಂತ ಇಲ್ಲಿ ಬರೀ ಮಾಲು ಅನ್ನೋ ಮಾತಿಗೆ ಜಾಸ್ತಿ ದುಡ್ಡು ಹಾಕಬೇಕು ಅಂದರೆ ನನಗಂತೂ ಇಷ್ಟ ಆಗಲ್ಲ. ಸೊ ಇಂಥ ಮಾಲ್ಸೆಲ್ಲ ನಾನು ತಗೊಳಕ್ಕೆ ಹೋಗಲ್ಲ. ನಾನು ನಾರ್ಮಲ್ ಅಂಗಡಿಗಳಲ್ಲೇ ಪರ್ಚೇಸ್ ಮಾಡುವಂಥದ್ದು. ಅನಿವಾರ್ಯ ಇದ್ದಾಗ ಅಲ್ಲೆಲ್ಲೂ ಸಿಗಲ್ಲ, ಇಲ್ಲೇ ಸಿಗುತ್ತೆ, ಇಂಥ ಕಡೆನೇ ತಗೋಬೇಕು ಅಂತಿದ್ರೆ ತಗೊಳ್ತೀನಿ. ಆದರೆ ಈ ವಸ್ತುಗಳು ನಾರ್ಮಲ್ ಅಂಗಡಿಯಲ್ಲೂ ಸಿಗುತ್ತೆ, ಇಲ್ಲಿ ಬೆಲೆ ಜಾಸ್ತಿ ಅಂದರೆ ಖಂಡಿತವಾಗ್ಲೂ ನಾನು ಇಂಥ ಕಡೆ ಏನೂ ತಗೊಳಕ್ಕೆ ಹೋಗಲ್ಲ. ದುಡ್ಡಿಗೆ ಬೆಲೆ ಕೊಡಬೇಕಲ್ವಾ, ನಾವು ಬೆಲೆ ದುಡ್ಡಿಗೆ ಕೊಟ್ಟರೆ ದುಡ್ಡು ಮಾಲ್ಸಲ್ಲಿ ಏನೂ ತಗೊಳಕ್ಕೆ ಇಷ್ಟ ಆಗಲ್ಲ, ನಾನೇನು ತಗೊಳಕ್ಕೂ ಹೋಗಲ್ಲ. ಏನಿದ್ರು ಅನಿವಾರ್ಯ ಇದ್ದಾಗ ತಗೊಳ್ಳೇಬೇಕು ಅನ್ನೋ ಸಂದರ್ಭ ಇದ್ದಾಗ ಮಾತ್ರ ತಗೊಳ್ತೀನಿ. ಇದೇ ವಸ್ತುಗಳು ಬೇರೆ ಕಡೆ ನಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂದಮೇಲೆ ನಾವು ಯಾಕೆ ತಗೋಬೇಕು ಇಲ್ಲಿ ಕಾಸ್ಟ್ಲಿ ಐಟಮ್ಸನ್ನ ದುಡ್ಡು ಕೊಟ್ಟು ಅಲ್ವಾ? ಸೊ ನಾನಂತೂ ತಗೊಳಕ್ಕೆ ಹೋಗಲ್ಲ, ಅವ್ರವ್ರ ಇಷ್ಟ. ನಾನು ನಂದು ಅನಿಸಿಕೆನ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೆ. ಎಲ್ಲೂ ಅಷ್ಟೇ ಎಲ್ಲ ಫುಡ್ ಸ್ಟಾಲ್ಗಳೇ ಇರೋದು, ಏನು ಬೇಕು ತಗೊಂಡು ತಿನ್ಬೋದು. ಇಲ್ಲಿ ನೋಡಿ ಮಕ್ಳಿಗೆ ಆಟಕ್ಕೋಸ್ಕರ ಇದನ್ನು ಮಾಡಿದ್ದಾರೆ ಅಷ್ಟೇ. ಇಲ್ಲಿ ಮಕ್ಕಳಿಗೆ ನೋಡಿ ಆಟಿಕೆಗಳು ಇರ್ತವೆ. ಮೋಸ್ಟ್ಲಿ ಪೇ ಮಾಡಿಬಿಟ್ಟು ಆಡಬೇಕು ಅನ್ಸುತ್ತೆ ಮಕ್ಕಳೆಲ್ಲ ಇಲ್ಲಿ. ಚೆನ್ನಾಗಿದೆ ನೋಡಿ. ಹೌದು, ಟಿಕೆಟ್ ಕೌಂಟರ್ ಇದೆ ಅಲ್ಲಿ. ಸೊ ಟಿಕೆಟ್ ಪರ್ಚೇಸ್ ಮಾಡಿಕೊಂಡು ಮಕ್ಕಳಿಗೆ ಆಟ ಆಡುವಂಥ ಅವಕಾಶ ಇರೋದಿಲ್ಲಿ.
ನೋಡೋಕೆ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ನೀವೆಲ್ಲ ಮೈಸೂರಿಗೆ ಬಂದಾಗ ಫೋರಮ್ ಮಾಲಿಗೆ ವಿಸಿಟ್ ಕೊಡಿ, ಚೆನ್ನಾಗಿದೆ. ಸೊ ಈಗ ಇಳಿತಾ ಇದ್ದೀವಿ. ಒಂದೊಂದೇ ಫ್ಲೋರ್ ಇಳಿತಾ ಇಳಿತಾ ಗ್ರೌಂಡ್ ಫ್ಲೋರಿಗೆ ಹೋಗ್ಬಿಟ್ಟು ಹೋಗೋದು ಮನೆಗೆ. ಸೊ ಲೇಟ್ ಆಯಿತು ಅಂತೇಳ್ಬಿಟ್ಟು ನಾವು ಲಿಫ್ಟಿಂದ ಪಾರ್ಕಿಂಗ್ ಕಡೆಗೆ ಬಂದ್ಬಿಟ್ವಿ. ಸೊ ಈಗ ನಮ್ಮ ಕಾರ್ ಎಲ್ಲಿ ಪಾರ್ಕ್ ಮಾಡಿದಾರೋ ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ಸೀದಾ ಈಗ ಮನೆ ಕಡೆ ಪ್ರಯಾಣ. ಸೊ ಸ್ನೇಹಿತರೆ, ಇಷ್ಟು ತನಕ ನಾನು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳ್ಬಿಟ್ಟು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಶರಣಂ ಸ್ನೇಹಿತರೆ.